Hi hi I'm Pushpa. ಇವತ್ತಿನ ಸ್ಪೆಷಲ್ ನನ್ನ ತಮ್ಮಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ಏನು ಸ್ಪೆಷಲ್ ಅಂತ. ಜೋಳದ ಹಿಟ್ಟಿನ ಚಕ್ಲಿ ದೀಪಾವಳಿ ಹಬ್ಬಕ್ಕೆ ಸಖತ್ ಟೇಸ್ಟಿಯಾಗಿರುವ ಗರಿಗರಿಯಾದಂತಹ ಜೋಳದ ಹಿಟ್ಟಿನ ಚಕ್ಲಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಜೋಳದ ಹಿಟ್ಟು ಒಂದು 3 ಬಟ್ಲಷ್ಟು ತೊಗೋತಿದ್ದೀನಿ. ಬರೀ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟಿಲ್ಲ, ಮೈದಾ ಹಿಟ್ಟಿಲ್ಲ, ಚಿರೋಟಿ ರವೆ ಇಲ್ಲ, ಏನು ಯಾವ ಹಿಟ್ಟು ಮಿಕ್ಸ್ ಮಾಡ್ಕೋತಾ ಇಲ್ಲ. ಬರೀ ಜೋಳದ ಹಿಟ್ಟು ಹಾಕಿ ಮಾಡ್ತಾ ಇರುವಂತಹ ಚಕ್ಲಿ ಸಖತ್ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು. ಹೊಸ್ದಾಗಿ ಅಡುಗೆ ಕಲಿತಿರೋರು ಕೂಡ ತುಂಬಾ ಈಸಿಯಾಗಿ ಮಾಡುವಂತಹ ಚಕ್ಲಿ. ಚಕ್ಲಿ ಬರದೇ ಇರೋರು ಕೂಡ ಮಾಡ್ಬೋದು ಜೋಳದ ಹಿಟ್ಟಲ್ಲಿ. ಜೀರಿಗೆ 5 ನಿಮಿಷದಲ್ಲೇ ಚಕ್ಲಿ ಆಗೋಗುತ್ತೆ. ಬಿಳಿ ಎಳ್ಳು, ಅರಿಶಿನ, ಅಚ್ಚ ಖಾರದ ಪುಡಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀವು. ಸ್ವಲ್ಪ ಜಾಸ್ತಿ ತಿನ್ನೋದಾದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆನೇ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕಮೆಂಟ್ ಮಾತ್ರ ಕೊಡೋದು ಮಾತ್ರ ಮರಿಬೇಡಿ. ಆರೋಗ್ಯಕರವಾದ ಜೋಳದ ಹಿಟ್ಟಿನ ಚಕ್ಲಿ. ಇದಕ್ಕೆ ಎಣ್ಣೆ ಬಿಸಿ ಮಾಡಿರುವಂಥ ಎಣ್ಣೆ ಹಾಕೋತಿದ್ದೀನಿ, ಒಂದೆರಡು ಚೌಟಷ್ಟು. ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಎಣ್ಣೆ ಬಿಸಿ ಇರೋದ್ರಿಂದ ನಾನು ಚಮಚದಲ್ಲೇ ಮಿಕ್ಸ್ ಮಾಡ್ಕೋತಿದ್ದೀನಿ. ಮುಷ್ಟಿಯಲ್ಲಿ ಈ ಥರ ಉಂಡೆ ಕಟ್ಟಿದರೆ ಅದು ಉಂಡೆ ಗಟ್ಟಿ ಹಾಗೇ ಇರಬೇಕು, ಚಕ್ಲಿ ಕೂಡ ಮುರಿಯೋದಿಲ್ಲ. ನೀರು ಹಾಕಿ ಕಲಿಸ್ಕೊಳ್ಳೋಣ ಇವಾಗ. ಯಾರ್ಯಾರಿಗೆ ಚಕ್ಲಿ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಿಟ್ಟು ಕಲಿಸ್ಕೊಂಡಿದ್ದಾಗಿದೆ, ಚಕ್ಲಿ ಒತ್ಕೊಂಡ್ಬಿಡೋಣ. ನೋಡಿ, ಇಷ್ಟು ಗಟ್ಟಿಗಿದ್ರೆ ಸಾಕು, ಹಿಟ್ಟು ಕೂಡ ಈಸಿಯಾಗಿ ಬರುತ್ತೆ ಚಕ್ಲಿ ಕೂಡ. ಚಕ್ಲಿ ಒಳ್ಳು ಕೂಡ ರೆಡಿಯಾಗಿದೆ.
ಚಕ್ಕುಲಿ ಹೊತ್ಕೊಂಬಿಡೋಣ. ನೋಡಿ, ಎಷ್ಟು ಈಸಿಯಾಗಿ ಬರ್ತಾಯಿದೆ ಚಕ್ಕುಲಿ. ಎಲ್ಲೂ ಕಿತ್ತೂ ಹೋಗ್ತಾ ಇಲ್ಲ, ಏನೂ ಇಲ್ಲ. ಆರೋಗ್ಯಕರವಾದ ಜೋಳದ ಹಿಟ್ಟಿನ ಚಕ್ಕುಲಿ. ಎಣ್ಣೆ ಕೂಡ ಕಾದಿದೆ, ಚಕ್ಕುಲಿ ಒತ್ತಿ ಕೂಡ ಆಗಿದೆ. ನೋಡಿ, ಎಷ್ಟು ಈಸಿಯಾಗಿ ಕೈಯಲ್ಲೇ ತೆಗ್ದು ಹಾಕ್ಬೋದು, ಅಷ್ಟು ಈಸಿಯಾಗಿ ಬರ್ತಾಯಿದೆ ಚಕ್ಕುಲಿ ಕೂಡ. ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಎರಡು ಸೈಡ್ ನೀಟಾಗಿ ಕರ್ಕೊಳ್ಳೋಣ. ನಿಮ್ಮ ಮನೇಲಿ ದೀಪಾವಳಿ ಹಬ್ಬಕ್ಕೆ ಏನೇ ಸ್ಪೆಷಲ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಆ ರೀತಿ ಎಲ್ಲ ಕಿತ್ತು ಹೋಗ್ತಾ ಇಲ್ಲ. ಎರಡು ಸೈಡ್ ಚೆನ್ನಾಗಿ ಕರ್ಕೊಳ್ಳೋಣ. ನೋಡಿ, ಎಲ್ಲೂ ಮುರಿತಾನೂ ಇಲ್ಲ, ಏನೂ ಇಲ್ಲ. ಚಕ್ಕುಲಿ ಮಾತ್ರ ಸಖತ್ತಾಗಿ ಬರ್ತಾ ಇದ್ದಾವೆ. ಆಗಿದೆ, ಇದು ತೆಗ್ದುಬಿಡೋಣ. ನೋಡಿ, ಗರಿಗರಿಯಾದ ಜೋಳದ ಹಿಟ್ಟಿನ ಚಕ್ಕುಲಿ ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video. ನೋಡಿ, ಎಷ್ಟು ಸಖತ್ತಾಗಿದೆ. ಇನ್ನು ಸಂಜೆ ಟೀ ಕಾಫಿ ಜೊತೆಗಂತೂ ಸಖತ್ತಾಗಿರುತ್ತೆ. ಹೆಂಗೂ ಈಗ ಮಳೆ ಬರ್ತಾ ಇರುತ್ತೆ, ಟೀ ಕಾಫಿ ಜೊತೆಗೆ ತಿನ್ನೋಕ್ಕೆ ಸೂಪರಾಗಿರುತ್ತೆ. Thank you for watching the video.